ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ನೋಡ್ರೋ ಕಾರ್ಯಕರ್ತರೇ, ಒಮ್ಮೆ ಕಣ್ತುಂಬ ನೋಡ್ಕೊಳ್ಳಿ. ಆರ್‌ಸಿಬಿ ಗೆಲುವಿನಿಂದ ಎ ಒನ್, ಎ ಟೂ, ಎ ತ್ರೀ ಬಿಜೆಪಿ, ಕಾಂಗ್ರೆಸ್, ಜೆಡಿಎಸ್ ಇವರೆಲ್ಲ ಕಾನೂನಾತ್ಮಕವಾಗಿ ಹನ್ನೊಂದು ಜನ ಬಲಿಯಾಗಿದ್ದು ಆರ್‌ಸಿಬಿ ಒಂದು ನಿರ್ಲಕ್ಷ್ಯತನ, ಜವಾಬ್ದಾರಿತನ, ಜವಾಬ್ದಾರಿಗೆ ಇವರೇ ನಿರ್ವಹಣೆ ಅಂತ ಹೇಳಿದ್ರಲ್ಲ, ನರನಾಡಿಯಲ್ಲಿ ಕಿರ್ಚ್ಕೊಂಡ್ರಲ್ಲ, ಬಂಧನ ಮಾಡಿ, ಬಂಧನ ಮಾಡಿ, ಬಂಧನ ಮಾಡಿ, ರಾಜೀನಾಮೆ ಕೊಡಿ ಅಂತ ಬೊಗಳುತ್ತಾ ಇದ್ರಲ್ಲೋ, ಇವರೆಲ್ಲ ಒಂದೇ ಕಣ್ರೋ. ಫ್ಯಾಷನ್ ಮಾಡಿಕೊಂಡು ಪಾಲಿಟಿಕ್ಸ್ಗೆ ಬಲಿಯಾಗ್ತಾ ಇರೋದು ಕಾರ್ಯಕರ್ತರೇ. ದ್ವೇಷ ಜಾತಿ ಕೋಮುಗಲಭೆ ತಂದಿಟ್ಟುಕೊಂಡು ಅವನಿಗೆ ಜೈ ಇವನಿಗೆ ಜೈ, ನಮ್ಮ ಬಾಸು, ನಮ್ಮ ಗುರು, ನಮ್ಮ ಶಿಷ್ಯ ಅನ್ಕೊಂಡು ನಾವು ಕೋಮುಗಲಭೆಗೆ ಸಿಕ್ಕಿಕೊಂಡು ನಾವೇ ಬಲಿಯಾಗುತ್ತಿರುವುದು ಕಾರ್ಯಕರ್ತರೇ. ನಿಮ್ಮಿಂದ ನಿಮ್ಮ ಹೆಂಡತಿ ನಿಮ್ಮ ಮಕ್ಕಳು ಇವತ್ತಿಗೂ ಕೂಲಿ ಮಾಡಿಕೊಂಡಿರುತ್ತಾರೆ. ಯಾರು ಲಕ್ಸುರಿ ಲೈಫ್ ಮಾಡ್ತಾರೋ ಅವರೆಲ್ಲ ಜನರ ಜೀವನದ ಜೊತೆಗೆ ಆಟ ಆಡ್ತಾರೆ. ಹೆಣಕ್ಕೂ ಹಣವನ್ನ ಕಟ್ಟಿ ಸುರಕ್ಷತೆ ಇಲ್ಲದೆ ರಾಜ್ಯದಲ್ಲಿ ಸಂಭ್ರಮಾಚರಣೆ ಮಾಡಿಕೊಡುತ್ತಿದ್ದಾರೆ. ಇತ್ತೀಚೆಗೆ ಹಾಕಿದ ಕಣ್ಣೀರು ನವರಂಗಿ ಕಣ್ಣೀರು. ಇವರೆಲ್ಲ ಒಂದೇ ಗುರು. ಕಾಣದ ಕಣ್ಣಿನ ತರ ಹಾಡಿದ್ದೇ ಆಟ ಆಡ್ತಾರೆ, ಬಲಿಯಾಗೋದು ಮಾತ್ರ ನಮ್ಮ ಜನರು. ಕಾರ್ಯಕರ್ತರು ನೀವುಗಳು ಬದಲಾಗಬೇಕು. ಆರ್‌ಸಿಬಿ ಕಪ್ಪು, ಐಪಿಎಲ್ ಕಪ್ಪು ಎನ್ನುವುದು ಇದರಿಂದ ಅಮಾಯಕ ಜನಗಳು ಮುಗ್ಧರು ಬಲಿಯಾದರು. ಇದರಿಂದಾಗಿ ಅಮಾಯಕ ಪೊಲೀಸರನ್ನು ಅಮಾನತು ಮಾಡುವ ಕೆಲಸ ಮಾಡಿದ್ದಾರೆ. ಇಂತಹ ನವರಂಗಿ ಆಟ ಆಡುವ ಹೊಲಸು ರಾಜಕೀಯ ಬೇಕಾ ನಮಗೆ? ಇನ್ನು ಎಷ್ಟು ಜನ ಬಲಿಯಾಗಬೇಕು ನೋಡ್ರೋ, ಕಲಿರು, ತಿಳ್ಕೊಳ್ರಿ, ಬದಲಾಗಿರೋ ಇದರಿಂದ ಹೊರಗೆ ಬನ್ರು.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.